ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅದಿರ ಅಂತ ಅನ್ಕೊಂಡೇನಿ. ಇವತ್ತು ನಾವು ಎಲ್ಲಿ ಹೊಂಟೀವಿ, ಏನೇನು ಮಾಡತ್ತೀವಿ ಅಂತ ಹೇಳಿ ತೋರಿಸ್ತೀನಿ. ನೀ ಹಿಂದಿನ ಬ್ಲಾಗ್ನಾಗ ಹೇಳಿದ್ದೆ ಎಲ್ಲಿ ಹೊಂಟೀವಿ ಅಂತ ಹೇಳಿ. ದೇವ್ರಿಗೆ ಹೊಂಟೇವಿ. ಯಾವ ದೇವ್ರಿಗೆ ಹೊಂಟೇವಿ ಅಂತ ಹೇಳಿ ಸೀಕ್ರೆಟ್, ನಿಮಗೆಲ್ಲ ಸರ್ಪ್ರೈಸ್. ನಾನು ಒಂದು 2 ಇಯರ್ಸಿಂದ ಅಂದ್ಕೊಂಡಿದ್ದೆ ರೀ, ಹೋಗ್ಬೇಕು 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 ಅಂತ ಹೇಳಿ. ಯಾಕಂದ್ರೆ ನಾನು ಬೆಂಗ್ಳೂರ್ನಾಗ ಇದ್ದಾಗ ಹತ್ರ ಆಕಿತ್ತು. ಸೊ ಅದಕ್ಕೆ ಹೋಗುನಲ್ಲೇ ಅಂತ ಹೇಳಿ ಇವ್ರಿಗೆ ಅನ್ನತಿದ್ದೆ. ಬಟ್ ಈಗ ಕಾಲು ಕೂಡ ಬಂದೈತ್ರಿ, ಈಗ ಕರೆಸ್ಕೊಳತ ನಂಗೆ. ಸೊ ಅದಕ್ಕೆ ಹೆಂಗೆ ಎಲ್ಲೆಲ್ಲಿ ಹೋಗ್ತೀವಿ, ಹೆಂಗೆ ಹೋಗ್ತೀವಿ ಅಂತ ಹೇಳಿ ಎಲ್ಲ ತೋರಿಸ್ತೀನಿ. ಈಗ ನಮ್ಮ ಮಮ್ಮಿ ಮನೆಗೆ ಹೊಂಟೇನಿ, ಅಲ್ಲಿ ಹೋಗಿ ಬಂದು ಆಮೇಲೆ ನೆಕ್ಸ್ಟ್ ಎಲ್ಲೆಲ್ಲಿ ಹೋಗ್ತೀವಿ ತೋರಿಸ್ತೀನಿ. ಹೇಳ. ಹಾಂ, ಬನ್ನಿ ಬನ್ನಿ.
ಅಲ್ಲಿ ಸೆಟ್ ಮಾಡ್ಬೇಕು.
ಯಾಕ? ಹಾಂ, ಮಾಡಿ ಹಿಡ್ಕೊಂತಾನೆ ಬಿಡು.
ಇದೇನಾಗುತ್ತೆ ನೋಡ್ಬೇಕು.
ಅಯ್ಯೋ, ಟೆನ್ಷನ್ ಟೆನ್ಷನ್ಯಾಗ.
ಅಂಟಿದು ಸ್ವೆಟ್ರ್.
ಬರ್ರಿ.
ಅವ್ರಿಗೆ ಸ್ವೆಟ್ರ್ ಇಲ್ಲ.
ಇಲ್ಲ, ಕರೆನೇ ಇಲ್ಲ.
ಇಲ್ಲ, ಕರೆ ಇಲ್ಲ, ಅವ್ರ ಕಡೆ ಸ್ವೆಟ್ರ್ ಇಲ್ಲ.
ನೀವು ಕೊಡ್ತಾನೆ ತಗೋ.
ಇಲ್ಲ, ಅವ್ರು ಇದು ಇದು ತೊಗೊಂಡ್ರು ಶಾಲ್ ಶಾಲ್ ಥರ.
ವೇಲ್ ರೀ, ನಾಗರ ಪಂಚಮಿ ಮಾಡ್ಯಾನ.
ಎಲ್ಲಿ ಬಿದ್ದಿ?
ಆ ಅವನ ಸಂಬಂಧ ಅಲ್ಲಿ ಬಿದ್ದು ನೋಡತ್ತೆ ನೋಡುವ ಕೈ.
ಬಿದ್ದಿಯಾ ಗುಂಡ? ಎಲ್ಲಿ ಬಿದ್ದಿ ಗುಂಡ? ಅಲ್ಲೇ ಮನ್ಯಾಗನ?
ಮಧ್ಯಾಹ್ನ 3 ಗಂಟೆ ಮಟ್ಟ ಹತ್ತಾನೆ. ಇಲ್ಲೊಂದು ತಗೋ.
ಹಾಂ, ಇಲ್ಲೈತ್ ನೋಡಿ, ಇಲ್ಲೈತ್ ನೋಡಿ ಗಾಡಿ.
ಓ, ಸ್ವಲ್ಪ ಆ ಕಡೆ ಇದು ಕೊಡ್ತೈತಲ್ಲ. ಇಲ್ಲಿ ಅದು ಇದು ನೋಡಲ್ಲ ಹೆಂಗಾಗಿತ್ತದು.
ಇದನ್ನ ಎತ್ತಾಕ ಇಷ್ಟು ಟ್ರಾಫಿಕ್ ಜಾಮ್ ಮಾಡ್ಯಾರ ಅವ್ರು. ಅದು ಯಾಡ್ ನೋಡ್ರಿ. ಈಗ ಜಸ್ಟ್ ಹುಬ್ಬಳ್ಳಿ ರೈಲ್ವೆ ಸ್ಟೇಷನಿಗೆ ಬಂದ್ವಿ. ಅಮ್ಮ ಈಗ ನೋಡ್ರಿ, ಹೊಂಟೇವಿ ಈಗ. ಎಲ್ಲಿಗೆ ಹೊಂಟೇವಿ ಅಂತ ಇನ್ನೂ ಹೇಳಂಗಿಲ್ಲ. ಅಯ್ಯ, ನಾ ಹೇಳಿದ್ನೇನ್ರಿ ಅಮ್ಮ ಅದ್ರೊಳಗೆ? ಅಯ್ಯ, ಅದನ್ನ ಕಟ್ ಮಾಡ್ಬಿಡ್ತೀನಿ ನೋಡ್ರಿ. ಈಗ ಅಮ್ಮ ಈಗ ಒಲ್ ವೆಲ್ ಅಂತ ಹೇಳಿ ಈಗ ದೇವ್ರಿಗೆ ಹೊಂಟ್ರ. ಅದು ಪಾಪ ಇಲ್ಲೇ ಗುಡ್ಡ ಹತ್ತಿಸ್ದಂಗೆ ಹತ್ತ. ಈಗ ಮುಂದೆ ಲಿಫ್ಟ್ ಐತಿ, ಬರ್ರಿ. ಪ್ಲಾಟ್ಫಾರ್ಮ್ ನಂಬರ್ ಸೆಕೆಂಡಿಗೆ ಐತಿ ನೋಡ್ರಿ. ಈಗ ಹೊಂಟೀವಿ ನೋಡ್ರಿ. ಅಲ್ಲಿ ಸ್ಲೋ ಮೋಷನ್ಲೇ ಇಳ್ಕೊಂತ ಬರತ್ತಾರ ಈಗ ಅಮ್ಮ. ಈಗ ನಿಂತಾರ್ರಿ ಅಲ್ಲಿ ಹೋಗಿ. ಇವ್ರೆಲ್ಲ ಹೋದ್ರು?
ಈ ಪ್ಲಾಟ್ಫಾರ್ಮ್ ಅವರು ಭಾಳ ದೂರ ಮಾಡ್ಬಿಟ್ಟಾರ. ಹಿಂಗ ಹಿಡಿ ಯಾವಾಗ್ಲೂ.
ನಿಲ್ವಾ, ದೂರ ಅದನ್ನ.
ಹಾ, ಹಂಗಲ್ಲ, ಹಿಂಗ.
ನಾನು
ಟ್ರೈನ್ಯಾಗ ಒಳಗೆ ಬಂದ್ವಲ್ಲ ಅಂತ ನಮ್ದು S6, ನಾವು S4ಗೆ ಹತ್ತೀವಿ ಈಗ. S5 ಏನ್ರಿ ಅಪ್ಪ ಇದು?
चल बाहेर जाऊया.
ಅಮ್ಮ ಹೌದಿ ಜೋಶ್.
ಕುಂತ ಬಿಡ್ತಿದ್ದೆ ನಾನು.
ದಾನು ಒಳಗೆ ಹತ್ತಿಸ್ಬಿಡು, ಒಳಗ ಹಾರ್ ನೋಡಾಕತ್ತಾನ, ಒಳಗೆ ಹತ್ತಿಸ್ಬಿಡು. ಅಲ್ಲೇ ಒಳಗೆ ಹಾಸ್ಬರ್ರಿ, ನಾ ಹಂಗ ಬಂದೀವಿ.
ಏನ ಟೈಮ್ ಐತಂತ, ಇನ್ನ 15 ನಿಮಿಷ ಐತಿ.
ಇನ್ನೂ 15 ನಿಮಿಷ. ನಿಮ್ಮಪ್ಪರ್ ಸಿಕ್ರಾ ಗುಂಡ? ಅಪ್ಪನ ಮಗ.
ಇಲ್ಲೇ ನವಲ್ಗುಂದು. ನಿಮ್ದು?
ನರಗುಂದ.
ಕುಡಿ. ಇಲ್ಲಿ ತಗೊಳ್ಳಿ.
ಏ, ನಿಮ್ಮ ಅಣ್ಣಾರ ಹತ್ತಾರ ಅಂತಿಲ್ಲ.
ಊಟ ಆಯ್ತಾ?
ಹತ್ಯಾರ ಹತ್ಯಾರ.
ಇಲ್ಲ, ಊಟ ಇಲ್ಲ, ನೋಡ್ಬೇಕು.
ಮತ್ತೆ ಏನ್ ಮಾಡ್ತೀರಾ ಇವಾಗ?
ಲೈಟಾಗಿ ಏನಾರ ತೊಗೊಂಡ್ರೆ ಆಯ್ತು.
ನಿಮ್ದು ಆಗೈತನ ಊಟ?
ಊಟ ಆಯ್ತಾ?
ಆಯ್ತಾ?
ಅಲ್ಲೇ ಬಡದ ಬಂದಾರ ಅವ್ರು.
ಮನೇಲೇ ಆಗಿದೆ.
ನೋಡ್ರಿ, ಈಗ ಇವ್ರು ಆನ್ಲೈನ್ಯಾಗ ಆರ್ಡರ್ ಮಾಡ್ಯಾರ ಟ್ರೈನ್ಯಾಗ ಕುಂತ ಸ್ವಿಗ್ಗಿ ಒಳಗ. ಬರ್ರಿ, ಈಗ ಅದು ಹೆಂಗೆ ಹೆಂಗೆ ಬರ್ತೈತಿ ಏನಂತ
ಬಟ್ ನಾನು ಮಾಡಿದ್ದು ಒಂದು ಆರ್ಡರ್ ಮಾಡಿದ್ದು ಅಂದ್ರೆ ಅದು ಎರಡು ರೈಸ್ ಆರ್ಡರ್ ಮಾಡಿದ.
ಏನೋ ಹೇಳತ್ತಾರ.
ನೀವು ನಾನು ನಿಮ್ಗೆ ಕೇಳಿದೆ ಎಕ್ಸ್ಟ್ರಾ ಏನು ರೈಸ್ ತರಕಾಗ್ಲಿಲ್ಲ ನಿಮ್ಗೆ. ಹಾಂ ರೀ.
ಈಗ ಆರ್ಡರ್ ಮಾಡಿದವ್ರ ಜೊತೆ ಮಾತಾಡತ್ತಾರ.
ಹಾಂ, ಈಗ ಅನಿಗರಾಗೈತೆ ನೋಡಿ. ಇಲ್ಲ, Anusha ನು ನಮ್ಮ. ಹ್ಞೂ.
ಹೆಂಗ ಅನ್ಸತೈತ್ರಿ ಅಮ್ಮ ಟ್ರೈನ್?
ಸೂಪರ್.
ಸೂಪರ್ ರೀ. ಈ ನಡ್ಕೊಂತ ಬಂದಿದ್ದು ಹೆಂಗ ಅನ್ಸಕತೈತ್ರಿ?
ಅದು ಸೂಪರ್.
ಯವ್ವ ವಲ್ಯವ ವಲ್ಯವ, ಅದು ಇನ್ನೂ ಸೂಪರ್.
ಇದು ಇನ್ನೂ ಸೂಪರ್.
ಭಾಳ ದೂರ ಇತ್ರಿ ಪ್ಲಾಟ್ಫಾರ್ಮ್, ಅದಕ್ಕೆ ಅಮ್ಮಾಗ ಒಂದ್ ಸ್ವಲ್ಪ ಸುಸ್ತಾತ. ಈಗ ಅವ್ರ ಆರ್ಡರ್ ಮಾಡೀವಲ್ರಿ, ಈಗ ಗದಗಿಗೆ ಅವ್ರು ಬರಾತಾರ. ಸೊ ಅದಕ್ಕೆ ಈಗ ತಗೊಳಕ್ ಹೊಕ್ಕೀವಿ, ಅದಕ್ಕೆ ವೇಟ್ ಮಾಡತ್ತೀವಿ. ಬಂತ ಗದಗ್ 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 ಚಾಯ್ ಚಾಯ್ ಚಾಯ್. ಯಾ ಕಡೆ ಬಂತ? ಯಾರಂತ ನೋಡಾತಿನ? ಹೆಂಗ್ ಗೊತ್ತಾಗತೈತಿ ಹಿಂಗ? ಗೆಸ್ ಮಾಡಾತಿ? ಯಾಕೆ ಡ್ರೆಸ್ ಹಾಕೊಂಡ್ರನ ಅವ್ರ?
ಎಲ್ಲದಾರ?
ಓಡ್ ಬರತಾನೆ ಪಾಪ ಅವ.
ಎಲ್ಲದಾನ?
ಓಡ್ ಬರತಾನ.
ನೋಡ್ರಿ ಪಾಪ ಓಡಿ ಬರಾತನಂತ ಪಾಪ. ಅವ್ರು ಕೇಳೋದಕ್ಕಿಂತ ಜಾಸ್ತಿನೂ ಕೊಡತ್ತಾರ ನಮ್ಮ ಯಜಮಾನ್ರು ಪಾಪ.
ಆರಾಮ್ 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 ಆರಾಮ್.
ಎಲ್ಲಿ ನಿಲ್ಸತನ ಇದು ಪಾಪ? ಅವ್ರು ಎಲ್ಲಿ ಬರ್ಬೇಕನಂತಿನ.
ಅಯ್ಯೋ, ಇದನ್ನ ಇಲ್ಲ ಇಲ್ಲಿ.
ಹೆಂಗ್ ಬರಾತಾರ?
ಓಡ್ ಬರತಾನ ಪಾಪ.
ನೀವು ಹಿಂದೆ ಹೋಕ್ಕಿರಿ ಇನ್ನೊಂದ್ ಸ್ವಲ್ಪ ಈ ಕಡೆ ಹಿಂಗ. ಅಲ್ಲಿ ದಾನವಾರ ಇಸ್ಕೊಂತಾರ, ಹಿಂದದಾರ ದಾನವಾರ.
ನೀವೇ ನಿಂದ್ರ, ಓಡ್ ಹೋಗ್ಕೊಂಬ.
ನೀವು
ಓಡೋಕೊಂಬ.
ಅಪ್ಪ ಚಿನಿ, ಇದು ಭಾಳ ದೂರ ಉಂಟು ಚಿನಿ. ಹೊಲಸ ಪಾಪ ಅವ್ರೆಲ್ಲೇ ಓಡ್ ಹೋಗಿ ತೊಗೊಂಬರ್ತೀಯ ಚಿನಿ? ಚಿನಿ ಭಾಳ ದೂರ ಆಕೈತನ? ಬರಾತನ್ನ? ಹಾ.
ಸುಮ್ಮ 600 ರೂಪಾಯಿ 700 ರೂಪಾಯಿ ಕೊಟ್ಟು
ಹ್ಞೂ.
ಓಡ್ ಬಂದೆ ಅವ ಪಾಪ.
ಬಂದಾನ?
ಓಡ್ ಬರಕತ್ತ.
ಕೊಡು ಕೊಡು ಹೋದ್.
ಸ್ವಲ್ಪ.
ಹ್ಞೂ, ಇದು ತೆಗೆದ್ಬಿಡಿ, 200 ರೂಪಾಯಿ ಹಾಕು.
ಆಯ್ತು.
ಹ್ಞೂ, ಕೊಡು.
ಇಲ್ಲ ನಿಂದ್ರ, ಬಂದೆ.
ಹ್ಞೂ, ಎಲ್ಲದನ ರೀ? ಹತ್ತಿ ಹತ್ತ ನೋಡ್ರಿ ಪಾಪ ಓಡ್ ಹೋಗಿ ಇಸ್ಕೊಂಬರಾತಾರ. ಅಲ್ಲಿ ಕಾಣತಿರ್ಬೋದು ನಿಮ್ಗೆ. ಝೂಮ್ ಹಾಕೇನ್ರಿ ನಾನು, ಭಾಳ ದೂರ ಐತದ. ನೀವ್ ಹತ್ತವಲ್ಲಲ್ಲ ರೀ, ಹತ್ರಿ ರೀ. ಹತ್ತ ತಡ್ರಿ, ಬರಾತಾರ.
ಮೇಡಮ್ ತಗೋರಿ, ರೊಕ್ಕ ಕೊಡ್ರಿ, ಪಟ್ಟ ರೊಕ್ಕ ಕೊಡ್ರಿ.
ಯವ್ವ ಪಾಪ.
ಪಾಪ 700 ರೂಪಾಯಿ.
ಏನಂದ? ಹಾ, ಸ್ವಿಗ್ಗಿದವ್ರಿ ಪಾಪ ಬಂದು ಕೊಟ್ರ, ಹೌದಿಲ್ರಿ? ನೋಡ್ರಿ, ಈಗ ಊಟ ಮಾಡೋಣ ಬರ್ರಿ. ಹ್ಞೂ ಅಮ್ಮ, ಅಂತೂ ಇಂತೂ ಆರ್ಡ್ರ್ ಬಂತ್ರಿ.
ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಬೆಲ್ ಬಟನ್ ಒತ್ಕೊಂಡು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. Thank you so much.